ಉಲ್ಗಲ್ ರಾಮಕೃಷ್ಣಪ್ಪನ ಮಗನ್ ಗೊತ್ತಾ? ಅಲ್ಲಿ ಹೋಗು, ಹೇಳ್ತೀನಿ ನಾನು. ಹ್ಞೂ, ಅವ್ರದ್ದು ಆಫೀಸ್ ಗೊತ್ತಾ? ಹ್ಞೂ, ಹೋಗಿ ಅಲ್ಲಿ ಹೋಗಿ ಹೇಳ್ತೀನಿ. ಅವನೇನ್ಕ ಕೆಲಸ ಅಂತ ಹೇಳ್ತೀನಿ ಇರು. ಹಲೋ.
ಏಯ್ ಅಂತ ಇದು ಟಿಕೆಟ್ ತಗೊಂಬರೋ ಇಲ್ಲಿ ಕೊಟ್ಟಂಗೆ.
ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma.
ನಿಮ್ಮ ಕಿರಣ
Welcome to Karnataka Madhyama. ನಾನಿವಾಗ ಕ್ಷೇತ್ರನಹಳ್ಳಿ ಟೇಕಲ್ ವೆಂಕಟೇಶ್ ಸರ್ ಅವರ ಒಂದು ಫಾರ್ಮಲ್ಲಿ ಇದ್ದೀವಿ. ಈಗ ಇನ್ನೇನು ಸಪಲಮ್ಮ ಜಾತ್ರೆ ಶುರುವಾಗ್ತಾ ಇದೆ. ಸಪಲಮ್ಮ ಜಾತ್ರೆಗೆ ಸರ್ ಅವರ 5 ಜೊತೆ hallikar ಹೋರಿಗಳು ತಯಾರಾಗ್ತಾ ಇದ್ದಾವೆ.
ಸುಂದರ
ಹೋರಿಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಮೀರ್ಸುತ್ತೆ. ಸೊ ನೋಡೋದಕ್ಕೆ ಎರಡು ಕಣ್ಣು ಸಾಲದಿಲ್ಲ ಅಂತಾನೆ ಹೇಳ್ಬೋದು. ಸೊ ಜಾತ್ರೆಗೆ ಕೂಡ ಆಲ್ರೆಡಿ ಎಲ್ಲ ತಯಾರಿನ ನಡೆಸ್ತಾ ಇದ್ದಾರೆ. ಈಗ ಇನ್ನೇನು 4ನೇ ತಾರೀಕು ಇವರ ಒಂದು ಹೋರಿಗಳ ಮೆರವಣಿಗೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಸೊ ಬನ್ನಿ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಸರ್ನೇ ಕೇಳಿ ತಿಳ್ಕೊಳ್ಳೋಣ.
ಇಲ್ಲಿ ಬಂದ್ಬಿಡು ನೀನು.
ಹಾಗೆ ಜಾತ್ರೆಗೆ ಹೋರಿಗಳನ್ನ ಯಾವ ರೀತಿ ತಯಾರು ಮಾಡ್ತಾರೆ, ಮತ್ತೆ ಜಾತ್ರೆಗೆ ಯಾವ್ಯಾವ ರೀತಿಯಾದಂತಹ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ತದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊಳ್ಳೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮಾ.
ಈಗ ಇನ್ನೇನು ಸಪಲಮ್ಮ ಜಾತ್ರೆ ಶುರು ಆಗ್ತಾ ಇದೆ.
ಹೌದಮ್ಮ,
ಸೊ ಹೋರಿಗಳೆಲ್ಲ ತಯಾರು ಮಾಡ್ತಾ ಇದ್ದೀರಾ ಜಾತ್ರೆಗೆ. ಸೊ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಹೋರಿಗಳು, ತುಂಬಾ ಚೆನ್ನಾಗಿಲ್ಲ ರೆಡಿ ಮಾಡಿದ್ದೀರಾ ಜಾತ್ರೆಗೆ ಅಂತ.
ಹೌದು ಹೌದು.
ಹೇಳಿ ಸರ್, ಮೊದಲಿಗೆ ಜಾತ್ರೆ ಬಗ್ಗೆ ಹೇಳಿ.
ನಮಸ್ತೆ. ಈ ಸಾರಿ ಸಪಲಮ್ಮ ಜಾತ್ರೆಗೆ 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಜಾತ್ರೆ ನಡೀತದೆ. ಜಾತ್ರೆಗೆ ನಮ್ಮ ಮನೆಯಿಂದ 5 ಜೊತೆ ಹೋರಿಗಳನ್ನು ನಾವು ಇನ್ನೇನು ಪ್ರಿಪ್ರೇಷನ್ನಲ್ಲಿದ್ದೀವಿ. ಇನ್ನು 2 ದಿವಸ ಬಾಕಿ ಇದೆ. ಇವತ್ತು ನಮ್ಮ Suma ಮೇಡಮ್ ಅವರು ಬಂದಿದ್ದಾರೆ. ಇವತ್ತೆಲ್ಲ ಬಂದವರು ನೋಡಿ ಖುಷಿಪಟ್ಟು ಎಲ್ಲನೂ ವಿಡಿಯೋ ಮಾಡ್ತಾ ಇದ್ದಾರೆ. ಜಾತ್ರೆಗೆ ಏನೇನು ಪ್ರಿಪ್ರೇಷನ್ ಬೇಕೆಲ್ಲ ಮಾಡ್ಕೊಂಡಿದ್ದೀವಿ. ಇನ್ನು ಜಾತ್ರೆ ಹೋಗಿ ಜಾತ್ರೆ ಮಾಡೋದೊಂದೇ ಬಾಕಿ.
ಓಕೆ, ಈಗ 1ನೇ ತಾರೀಕಿಂದ ಸಪಲಮ್ಮ ಜಾತ್ರೆ ಶುರು ಆಗ್ತಾ ಇದೆ.
ಹೌದಮ್ಮ, 1ನೇ ತಾರೀಕಿಂದ
ಓಕೆ, ನಿಮ್ಮ ಒಂದು ಹೋರಿಗಳ ಮೆರವಣಿಗೆ ಯಾವಾಗ ಇಟ್ಕೊಂಡಿದ್ದೀರಾ ಸರ್?
ಭಾನುವಾರ 4ನೇ ತಾರೀಕು ಭಾನುವಾರ ಇಟ್ಕೊಂಡಿದ್ದೀವಿ.
4ನೇ ತಾರೀಕು ಇಟ್ಕೊಂಡಿದ್ದೀರಾ.
ಹೌದು ಹೌದು
ಸರ್ ಅವರ 5 ಜೊತೆ hallikar ಹೋರಿಗಳ ಮೆರವಣಿಗೆ ಸಪಲಮ್ಮ ಜಾತ್ರೆನಲ್ಲಿ ಇದೇ ಭಾನುವಾರ 4ನೇ ತಾರೀಕು ತುಂಬಾ ಅದ್ದೂರಿಯಾಗಿ ಇಟ್ಕೊಂಡಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು, ಅಭಿಮಾನಿಗಳು ಎಲ್ಲರೂ ಬಂದು ಮೆರವಣಿಗೆಯನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಸೊ ಮೆರವಣಿಗೆಯನ್ನ ತುಂಬಾ ವಿಶೇಷವಾಗಿ ಮಾಡ್ತಾರೆ.
ಹೌದಮ್ಮ.
ಬರುವಂತಹ ಎಲ್ಲ ಒಂದು ಸಾಂಸ್ಕೃತಿಕ ಎಲ್ಲ ರೀತಿಯಾದಂತಹ ಒಂದು ಕಲ್ಚರ್ನು ಕೂಡ ಕರೆಸ್ತಾರೆ ಜಾತ್ರೆಗೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಎಲ್ಲರೂ ಕೂಡ ಬಂದು ಕಣ್ತುಂಬಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ನೋಡ್ತಾ ಇದ್ದೀರಾ, hallikar ಹೋರಿಗಳು ನಮ್ಮ ಕರ್ನಾಟಕದಲ್ಲೇ ಟಾಪ್ hallikar ಹೋರಿಗಳಿವು. ಕಳೆದ ವರ್ಷ ಕೂಡ ಸಾಕಷ್ಟು viral ಆಗಿ ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿ ಎಲ್ಲೆಡೆಯಲ್ಲೂ ಕೂಡ ಹೆಸರು ಮಾಡಿ ಎಲ್ಲ ಜಾತ್ರೆಗಳಲ್ಲೂ ಕೂಡ ಒಂದು ಹೆಸರು ಮಾಡಿ ಬಂದಂತಹ ಒಂದು ಹೋರಿಗಳಿವು. 15 ಲಕ್ಷಕ್ಕೆ ಮಾರಾಟವಾಗಿ ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದಂತಹ ಹೋರಿಗಳು. ಸೊ ಕಳೆದ ಬಾರಿ ನಾಗೇಶ್ ಸರ್ ಅವ್ರ ಹತ್ರ ಇತ್ತು. ಈಗ ಮತ್ತೆ ಈಗ ಟೇಕಲ್ ವೆಂಕಟೇಶ್ ಸರ್ ಅವರ ಒಂದು ಫಾರ್ಮ್ಗೆ ತಗೊಂಡ್ ಬಂದಿದ್ದಾರೆ, ಅವ್ರ ಮನೆ ಕರ್ಕೊಂಡ್ ಬಂದಿದ್ದಾರೆ. ಸರ್, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ತುಂಬಾ ಜನ ಇಷ್ಟಪಟ್ಟಂತಹ ಹೋರಿಗಳು, ಸೊ viral ಆಗಿ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದಂತಹ ಹೋರಿಗಳು ಕಳೆದ ವರ್ಷ.
ಹೌದು ಹೌದು ಹೌದೌದು ಹೌದಮ್ಮ. ಹೋದ ವರ್ಷ ಇವು ನೀವು ಪಾಪಣ್ಣ ಸ್ವಾಮಿಗಳ ಮನೇಲಿದ್ದಾಗ ಹೋಗಿ ನೀವು ಕವರ್ ಮಾಡಿದ್ರಿ.
ಹೌದೌದೌದು ಹೌದು.
ಇವು ದನಗಳಲ್ಲಿ ಫಸ್ಟ್ ಟೈಮ್ 15 ಲಕ್ಷಕ್ಕೆ ವ್ಯಾಪಾರ ಆದಂಥ ದನ ಇವೇ ಫಸ್ಟ್ ಟೈಮ್.
ಹಾ ಹೌದು. ಹ್ಮ್.
ನೆಕ್ಸ್ಟ್ ಮುಂದಕ್ಕೆ ಯಾವ ಹೋಗ್ತಾವೋ ನನಗೆ ಗೊತ್ತಿಲ್ಲ, ಹೋಗಬಹುದು.
ಹಾ ಹಾ ಹಾ.
ಈ ಹೋರಿಗಳು ಹೋದ ವರ್ಷ ಎಲ್ಲ ಜಾತ್ರೆಗಳಲ್ಲೂ ಇವು ಮೆರ್ಕೊಂಬಂದವು.
ಹ್ಮ್. ಹೌದು. ಹ್ಮ್.
ಮತ್ತೆ ಇವು ಈ ಸಾರಿ ಸಪ್ಲಮಕ್ಕೆ ಸ್ಟಾರ್ಟ್ ಆಗ್ತವೆ.
ಹಾ
ಎಲ್ಲೆಲ್ಲಿ ಮರೀತಾವೋ ಏನೋ ಗೊತ್ತಿಲ್ಲ. ಬಟ್ ನೀವು ಹೇಳ್ದಂಗೆ ರಾಜ್ಯದಲ್ಲೇ ಈಗ ಸದ್ಯಕ್ಕೆ ಇಷ್ಟು ಎತ್ತರ ಉದ್ದಪ್ಪನ ಇರೋ hori ಇದೆ ಫಸ್ಟ್.
ಹಾ ಹಾ. ಹೌದೌದು.
ತುಂಬ ಖುಷಿ ಆಗ್ತದೆ ನಮಗೆ.
ಕಡೆಗೆ ಬಂದು ಎಷ್ಟು ವರ್ಷ ಆಗಿದೆ ಸರ್ ಇವು?
ಇದು ಕಡೆಗೆ ಬಂದು 2 ವರ್ಷ ಆಗಿದೆ.
ಕಡೆಗೆ ಬಂದು 2 ವರ್ಷ ಆಗಿದೆ.
2 ವರ್ಷ ಆಗಿದೆ,
ಓಕೆ. ಸೊ ಈ ಉದ್ದಾಪನ್ನ ಎಲ್ಲೂ ಇಲ್ಲ ಅಂತ ಹೇಳ್ತೀರಾ ಈ ಕಡೆ ಅಲ್ಲಿನ ಹೋರಿಗಳಲ್ಲಿ ಸದ್ಯಕ್ಕೆ?
ಎಲ್ಲೂ ಇಲ್ಲ. ನೀವು ರಾಜ್ಯ ಎಲ್ಲ ಓಡಾಡಿದ್ರಿ, ನೀವು ಹೇಳಿ.
ಹೌದೌದೌದು. ಅಂದ್ರೆ ಮುಖಲಕ್ಷಣ ಆಗಿರ್ಬೋದು, ಅದರ ಗುಣ ಸ್ವಭಾವ ಆಗಿರ್ಬೋದು, ಅಂಡ್ ಉದ್ದ ಪನ್ನ ಆಗಿರ್ಬೋದು, ಅಂಡ್ ಅದರ ಬಣ್ಣ ಮೈಕಟ್ಟಾಗಿರ್ಬೋದು, ಎಲ್ಲವನ್ನು ಹೋಲಿಸಿ ನೋಡಿದಾಗ ಇದನ್ನ ಮೀರಿಸುವಂತಹ ಕಡೆ ಹಲ್ಲಿನ ಹೋರಿಗಳು ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ.
ಹೌದು ಹೌದು
ಕರ್ನಾಟಕದಲ್ಲೇ ನಂಬರ್ 1 ಹೋರಿಗಳಿವು ಅಂತ ಹೇಳ್ತಾ ಇದಾರೆ. ಸೊ ಹಾಗೆ ಇದೆ ಆ ಹೋರಿಗಳು, ಮುಖಲಕ್ಷಣ ಆಗಿರ್ಬೋದು ಎಲ್ಲ ಕೂಡ. ಅಂಡ್ ಹೋದಂತಹ ಎಲ್ಲಾ ಮನೆಗಳಲ್ಲೂ ಕೂಡ ಒಂದು ಅದೃಷ್ಟವನ್ನ ತಂದ್ಕೊಟ್ಟಿರುವಂತಹ ಒಂದು ಹೋರಿಗಳು ಇವು.
ಹೌದು ಹೌದು.
ಸೊ ಈಗ ಮತ್ತೆ ಯಾರಾದ್ರೂ ಕೇಳ್ತಾ ಇದಾರೆ ಸರ್ ಈಗ ಹೋರಿಗಳನ್ನ?
ಸುಮಾರು ಜನ ಕೇಳ್ತಾ ಇದ್ದಾರಮ್ಮ, ನಾವು ಜಾತ್ರೆಯಲ್ಲಿ ಬನ್ನಿ ಮಾತಾಡೋಣ ಅಂತ ಹೇಳ್ತಾ ಇದ್ವಿ.
ಹ್ಮ್. ಹೌದಾ?
ಹೌದು.
ಸದ್ಯಕ್ಕಿನ್ನು ಮಾತುಕತೆ ನಡೆದಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ನೆಕ್ಸ್ಟ್ ಏನಾರ ರೆಕಾರ್ಡ್ ಮಾಡುವಂತಹ ಮುನ್ಸೂಚನೆ ಇದೆಯಾ ನೆಕ್ಸ್ಟ್ ರೆಕಾರ್ಡ್ ಜಾತ್ರೆನಲ್ಲಿ?
ಇದೆ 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 ಇದೆ.
ಓಕೆ. ಸೊ ಕಳೆದ ಬಾರಿ 15 ಲಕ್ಷಕ್ಕೆ ಮಾರಾಟವಾಗಿ ರೆಕಾರ್ಡ್ ಮಾಡಿತ್ತಿದ್ದು ಸಪ್ಲಮ್ಮ ಜಾತ್ರೆನಲ್ಲೇ.
ಹೌದು.
ಈಗ ಸಪಲಮ್ಮ ಜಾತ್ರೆನಲ್ಲಿ ಮತ್ತೆ ಈ ವರ್ಷ ಇನ್ನೊಂದು ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಕಾದು ನೋಡೋಣ ಎಷ್ಟಕ್ಕೆ ಹೋಗುತ್ತೆ ಅಂತ. ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ? ಏನೇನೆಲ್ಲ ವ್ಯವಸ್ಥೆಗಳೆಲ್ಲ ನಡೀತಾ ಇದೆ, ಏನೇನ್?
ಜಾತ್ರೆಯಲ್ಲಿ ಈ ಸಾರಿ ಯಾವತ್ತಿಗೂ ಜಾತ್ರೆಗೆ ಇವತ್ತು ಜಾತ್ರೆಗೆ ಭಾಳ ವಿಶೇಷವಾಗಿ ನಡೀತಾ ಇದೆ ಜಾತ್ರೆ.
ಹ್ಮ್
ನಮ್ಮ ಸಪಲಮ್ಮ ಜಾತ್ರೆ ನಮ್ಮ MLA ಸಾಹೇಬರು ಭಾಳ ವಿಶೇಷ ಕಾಳಜಿ ವಹಿಸಿದ್ದಾರೆ.
ಹ್ಮ್.
ಜೊತೆಗೆ ನಮಗೆ ಒಬ್ಬ ತಹಸೀಲ್ದಾರ್ ಮೇಡಮ್ ಬಂದಿದ್ದಾರೆ, ರೂಪಾ ಮೇಡಮ್ ಅಂತ.
ಹಾ ಹಾ.
ಅವರು EOನು ಅವರೇ, ತಹಸೀಲ್ದಾರ್ ಅವರೇ.
ಹ್ಮ್
ಭಾಳ ಇಂಟ್ರೆಸ್ಟ್ ಆಗಿ ಪ್ರತಿದಿನ ಜಾತ್ರೆ ಕಾಂಪೌಂಡಲ್ಲಿ ಹೋಗಿ ಈ ಸಾರಿ ಮಾಡಿದಷ್ಟು ಯಾರು ಯಾವತ್ತೂ ಮಾಡಲಿಲ್ಲ, ಅಷ್ಟು ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ.
ಹ್ಮ್. ಹಾ.
ಅವ್ರಿಗೆ ಈ ಜಾತ್ರೆ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ ನಾವು ಈ ಟೈಮ್ ಸಂದರ್ಭದಲ್ಲಿ ಧನ್ಯವಾದಗಳು ಕೂಡ ಹೇಳ್ತೀನಿ ತಹಸೀಲ್ದಾರ್ ಮೇಡಮ್ ಅವ್ರಿಗೆ.
ಹ್ಮ್. ಓಕೆ. ಜಾತ್ರೆನಲ್ಲಿ ಏನಾದ್ರೂ ಬದಲಾವಣೆಗಳು ಇಲ್ಲ ಅಭಿವೃದ್ಧಿ ಏನಾದ್ರೂ ಇದೆಯಾ ಸರ್ ಈ ವರ್ಷದಲ್ಲಿ?
ಸಿಕ್ಕಾಪಟ್ಟೆ ನೀವೇ ಈ ಸಾರಿ ನೋಡ್ಬೋದು, ವರ್ಷ ವರ್ಷ ನೋಡಿದಿರಿ ನೀವು.
ಓಕೆ.
ಈ ಸಾರಿ ಜಾತ್ರೆ ಆವರಣದಲ್ಲಿ ನೋಡ್ಬೋದು ನೀವು, ಬೇಕಾದಷ್ಟು ಬದಲಾವಣೆಗಳು ಮಾಡಿದ್ದಾರೆ ಮೇಡಮ್ ಅವರು.
ಹಾ ಹಾ ಹಾ. ಹಾ ಹಾ ಹಾ. ಬೇಕಾದಷ್ಟು. ಓಕೆ.
ನಮ್ಮ EO ಸಾಹೇಬರು ಮೇಡಮ್ ಅವರು ಸೇರ್ಕೊಂಡು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಸಾಕಷ್ಟು ಅನುಕೂಲಗಳು ಮಾಡಿದ್ದಾರೆ.
ಸಾಕಷ್ಟು. ಹಾ. ರೈತರಿಗೆ ಸಾಕಷ್ಟು ಅನುಕೂಲಗಳನ್ನ ಮಾಡ್ಕೊಟ್ಟಿದ್ದಾರೆ.
ಹೌದು.
ಓಕೆ. ಸೊ ಈಗ ಇನ್ನೇನು 1ನೇ ತಾರೀಕು ಸಪಲಮ್ಮ ಜಾತ್ರೆ ತುಂಬಾ ಅದ್ಧೂರಿಯಾಗಿ ಶುರು ಆಗ್ತಾ ಇದೆ. ಸೊ ಯಾರೆಲ್ಲ ಸುತ್ತಮುತ್ತ ಇರುವಂತವ್ರಾಗಿರ್ಬೋದು, ರೈತರಾಗಿರ್ಬೋದು, ಎಲ್ಲರೂ ಕೂಡ ಬನ್ನಿ, ಬಂದು ಜಾತ್ರೆಗೆ ಭೇಟಿ ಕೊಡಿ. ಎಲ್ಲಾ ರೀತಿಯಾದಂತಹ ಹೋರಿಗಳು ಇರುತ್ತೆ. ಸೊ ಎಲ್ಲರನ್ನ ನೋಡ್ಬೋದು, ಹೋರಿಗಳನ್ನ ನೋಡ್ಬೋದು. ಸೊ ಜಾತ್ರೆಯನ್ನ ಯಶಸ್ವಿಗೊಳಿಸ್ಕೊಡಿ. ಮತ್ತೇನ್ ಹೇಳ್ತೀರಾ ಸರ್ ಈಗ ಜಾತ್ರೆ ಬಗ್ಗೆ ಇನ್ನೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಾವು 1ನೇ ತಾರೀಕು ಹೋಗ್ತಾ ಇದ್ದೀವಿ ಮೇಡಮ್.
ನೀವ್ ಯಾವಾಗ ಹೋಗ್ತಿದ್ದೀರಾ ಜಾತ್ರೆಗೆ? 1ನೇ ತಾರೀಕು ಹೋಗ್ತಾ ಇದ್ದೀರಾ?
1ನೇ ತಾರೀಕಿಂದ 10ನೇ ತಾರೀಕುವರೆಗೂ.
ಹ್ಮ್
ಮುಂಚಿತವಾಗಿ ಯಾರು ಎತ್ತು ಸೇರಲ್ಲ, ಸೇರೋಕ್ಕೂ ಅಲ್ಲಿ ಡಿಪಾರ್ಟ್ಮೆಂಟ್ ಬಿಡಲ್ಲ.
ಹ್ಮ್ ಓಕೆ.
ನಾವು 1ನೇ ತಾರೀಕು ಹೋಗ್ತೀವಿ. ಮತ್ತು 6ನೇ ತಾರೀಕು ಸೆಲೆಕ್ಷನ್ನು ಅನ್ನೋ ಕಮಿಟಿ ಇದೆ.
ಹ್ಮ್ ಕಮಿಟಿ.
ಸೆಲೆಕ್ಷನ್ 11 ಗಂಟೆಗೆ ಸೆಲೆಕ್ಷನ್ನು, ಅವತ್ತೇ 4 ಗಂಟೆಗೆ ಪ್ರೈಸಸ್ ವಿತರಣೆ ಮಾಡೋದು ಕಾರ್ಯಕ್ರಮ ಕೂಡ.
ಹ್ಮ್ ಏನ್ ಕೊಡ್ತಾ ಇದಾರೆ ಸರ್ ಸಫಲಮ್ಮ ಜಾತ್ರೆನಲ್ಲಿ ಈ ವರ್ಷ ಬಹುಮಾನವಾಗಿ?
ಈ ಸಾರಿ ಫಸ್ಟ್ ಪ್ರೈಜು 5 ಗ್ರಾಮ್ ಚಿನ್ನ ಕೊಡ್ತಾ ಇದ್ದಾರೆ, ಸೆಕೆಂಡ್ ಪ್ರೈಸ್ 3 ಗ್ರಾಮ್ ಚಿನ್ನ ಕೊಡ್ತಾ ಇದ್ದಾರೆ, ಮೂರನೇ ಪ್ರೈಜು 2 ಗ್ರಾಮ್ ಚಿನ್ನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾನೇ ನಮ್ಮ ಫ್ಯಾಮಿಲಿಯಿಂದ ಈ ಸಾರಿ ಡೊನೇಟ್ ಮಾಡಿ, ಹೋದ ಸಾರಿ ನಾವೇ ಕೊಟ್ಟಿದ್ವಿ, ನಾವೇ ಕೊಡ್ತಾ ಇದ್ದೀರಿ.
ಅಂದ್ರೆ ಚಿನ್ನ ಪೂರ್ತಿಯಾಗಿ ನೀವೇ ಕೊಡ್ತಾ ಇದ್ದೀರಾ? ಓಕೆ.
ನಮ್ಮ MLA ಸಾಹೇಬರು 50 ಜೊತೆ ಎತ್ತಿಗೆ ಸಮಾನವಾದಂಥ ಬಹುಮಾನ 2,500-2,500 ನಮ್ಮ MLA ಸಾಹೇಬರು ಕೊಡ್ತಾ ಇದ್ದಾರೆ.
ಹ್ಮ್ ಕೊಡ್ತಾ ಇದ್ದಾರೆ. ಓಕೆ, ಎಲ್ಲಾ ಕ್ಯಾಟಗಿರಿಗೂ ಕೂಡ ಚಿನ್ನ ಇದೆ.
ಹೌದು ಹೌದು ಹೌದು.
ಓಕೆ. ಸೊ ಸಫಲಮ್ಮ ಜಾತ್ರೆನಲ್ಲಿ ಕಮಿಟಿನಲ್ಲಿ ಭಾಗವಹಿಸಿದಂತಹ ಓರಿಗಳು, ಸೆಲೆಕ್ಷನ್ ಆದಂತಹ ಓರಿಗಳಿಗೆ ಸಫಲಮ್ಮ ಜಾತ್ರೆನಲ್ಲಿ ಎಲ್ಲಾ ಕ್ಯಾಟಗಿರಿನಲ್ಲೂ ಕೂಡ ಚಿನ್ನವನ್ನ ಬಹುಮಾನವಾಗಿ ಕೊಡ್ತಾ ಇದ್ದಾರೆ.
ಫಸ್ಟು, ಸೆಕೆಂಡು, ತರ್ಡು ಮೂರು.
ವಿಶೇಷತೆ ಏನು ಅಂತಂದ್ರೆ ಸರ್ ಈ ಸಲ ಅದರ ಒಂದು ಉಸ್ತುವಾರಿಯನ್ನ ವಹಿಸ್ಕೊಂಡು ಅವರ ಒಂದು ಮನೆ ಕಡೆಯಿಂದನೇ ಸೊ ರೈತರಿಗೆ ಅನುಕೂಲ ಆಗ್ಬೇಕು, ರೈತರಿಗೆ ಉತ್ತೇಜನ ಪ್ರೋತ್ಸಾಹ ಕೊಡ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಆ ರೈತರಿಗೆ 5 ಗ್ರಾಂ ಚಿನ್ನ ಮೊದಲನೇ ಬಹುಮಾನ ಸೊ ಚಿನ್ನವನ್ನ ಕೊಡ್ತಾ ಇದ್ದಾರೆ.
ಹೌದು.
ಸೊ ತುಂಬಾ ಖುಷಿ ಆಗ್ತಿದೆ ಸರ್, ರೈತರಿಗೆ ಪ್ರೋತ್ಸಾಹ ಉತ್ತೇಜನ ಕೊಡ್ಬೇಕು ಅಂತ.
Thank you,
ಸೊ ನಿಮ್ಮ ಕಡೆಯಿಂದ ಈ ಸಲ Sponsor ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ.
thank you. ಹೌದು,
ಇದೇ ರೀತಿ ನಮ್ಮ ರೈತರ ಮೇಲೆ ಸೊ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
thank you, thank you,
so ತುಂಬಾ ಯಶಸ್ವಿ ಆಗ್ಲಿ ಜಾತ್ರೆ ಅಂಡ್ ಮೆರವಣಿಗೆ. ಸೊ ಮುಂದಿನ ಓರಿಗಳು ನೋಡೋಣ ಸರ್.
thank you. ಬನ್ನಿ ಮೇಡಮ್, ಬಂದ್ಬಿಡ್ತೀನಿ ನೀವು, ಬಂದ್ಬಿಡಿ ನೀನು.
ಸೊ ನೋಡಿದ್ರಲ್ಲ, ಇವು ಕರ್ನಾಟಕದ ಟಾಪ್ ಓರಿಗಳು. ಇವರ ಒಂದು ಚಪ್ಪರದಲ್ಲಿ ಈ ಒಂದು ಓರಿಗಳು ಟಾಪ್ ಓರಿಗಳಾಗಿ ನಿಲ್ತವೆ.
ಹ್ಞೂ, ಏಯ್ ಸುಮ್ಮನೆ
ಸೊ ಎಲ್ಲರನ್ನೂ ಕೂಡ ಗಮನ ಸೆಳೀತವೆ ಈ ಒಂದು ಓರಿಗಳು.
ಬಂದ್ಬಿಡಿ ಕಣೆ, ಕಣೆ ಸುಮ್ಮನೆ.
ಸರ್, ಈ ಓರಿಗಳು ತುಂಬಾ ಚೆನ್ನಾಗಿದಾವೆ. ಎಷ್ಟು ಸರ್ ಈ ಓರಿಗಳು ತುಂಬಾ ಚೆನ್ನಾಗಿದಾವೆ.
ಇದು ಇಲ್ಲಿ ಬನ್ನಿ
ಎಷ್ಟಲ್ಲಿನ ಓರಿಗಳು ಸರ್?
ಅಮ್ಮ. ಈಗ ಆರಲ್ಲಿಗೆ ಈಗ ಬಿದ್ದಾವೆ, ಈಗ ನೀವು ನೋಡ್ಬೋದು. ಈಗ ಆರಲ್ಲಿ ಇಲ್ಲಮ್ಮ, ಇದು ಹೋದ ವರ್ಷ ನಮ್ಮ ಮನೇಲಿ ಇದೆ ಎತ್ತ ಇವು.
ಓಕೆ, ಹೊಸ ಕೂಟನಾ ಇಲ್ಲ ಹಳೆ ಕೂಟನಾ? ಹಾ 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 ಹಾ
ಹೋದ ವರ್ಷ ನಮ್ಮ ಮನೇಲಿದ್ದು ಸಪ್ಲಮ್ಮ ಜಾತ್ರೆಯಲ್ಲಿ ನಿಮ್ಮ ಮುಂದೆನೇ 10,25,000ಕ್ಕೆ ಸುಶಾಂತ್ ಗೌಡ್ರಿಗೆ ಕೊಟ್ಟವಲ್ಲ, ಮತ್ತೆ ನಾನೇ ವಾಪಸ್ ತಂದೆ.
ಹೌದು, ಸುಶಾಂತ್ ಅವ್ರ ಹತ್ರ ಹೋಗಿತ್ತು. ಹಾ, ಅಂದ್ರೆ ಅದೆರಡು ಕೂಟ ಸೇಮ್ ಇತ್ತಾ ಇಲ್ಲ ಬದಲಾಗಿತ್ತಾ?
ಸೇಮ್ ಸೇಮ್ ಅದೇ ಇದೆ, ಅದೇ ಇದೆ.
ಅದೇ ಇತ್ತು. ಈಗ ಅದೇನೆ ಮತ್ತೆ ತಂದಿದ್ದೀರಾ ರಿಟರ್ನ್.
ಹೌದು ಹೌದು ಹೌದು.
ಓಕೆ. ಹಾ, ಸೊ ನೋಡಿದೀರಾ, ಕಳೆದ ವರ್ಷ 10 ಲಕ್ಷಕ್ಕೆ ಮಾರಾಟವಾಗಿ ಆಗ 4 ಅಲ್ಲಲ್ಲಿತ್ತು ಅನ್ಸುತ್ತಲ್ವಾ?
ಎರಡಲ್ಲಿ ಎರಡಲ್ಲಿ ಈಗ ಆರಲ್ಲಿ ಬಿದ್ದಿದೆ ಅಲ್ಲಿ.
ಎರಡಲ್ಲಲ್ಲಿತ್ತು. ಈಗ ಆರಲ್ಲಿಗೆ ಬಿದ್ದಿದೆ.
ಹ್ಞೂ,
ಸೊ ಎರಡಲ್ಲಿನ ವಿಭಾಗದಲ್ಲಿ ಒಂದು ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡೈತಿ ಈ ಓರಿಗಳು. ಈಗ ಆರಲ್ಲಿಗೆ ಬಂದಿದೆ. ಸೊ ಇದನ್ನ ತುಂಬಾ ಚೆನ್ನಾಗಿದೆ. ಈ ವರ್ಷ ಉಳಿಸ್ಕೋತೀರಾ ಇಲ್ಲ ಕೇಳಿದ್ರೆ ಕೊಟ್ಬಿಡ್ತೀರಾ ಸರ್?
ನೋಡೋಣಮ್ಮ, ಈ ಸಾರಿ ಯಾರಾದರೂ ಇಷ್ಟಪಟ್ಟು ಕೇಳಿದ್ರೆ ಕೊಡೋದೆ ಕೊಡೋದೆ.
ಕೊಡೋದೆ. ಓಕೆ. ಸೊ ತುಂಬಾ ಚೆನ್ನಾಗಿದ್ದಾವೆ ಹೋರಿಗಳು. ಮತ್ತೆ ಯಾಕೆ ಸರ್ ಈ ಹೋರಿಗಳೇ ಬೇಕು ಅಂತ ಅನ್ಸ್ತು?
ಯಾವ ಕಾಣಿಸಿಲ್ಲ ನನಗೆ ಇಷ್ಟಪಟ್ಟು ಚೆನ್ನಾಗಿರೋವು.
<laughs> ಹಾ, ಹೌದೌದು.
ನಾನು ಯಾವ ಟಾಪ್ ಲೆವೆಲ್ ಇವ ಹುಡುಕ್ತೀನಿ, ನಿಮ್ಗೆ ಗೊತ್ತಿದೆ. ಬಟ್ ಇವು ಇಷ್ಟಪಟ್ಟು ತಗೊಂಬಂದೆ.
ಏನ್ ನೋಡ್ತೀರಾ ಸರ್ ಮುಖ್ಯವಾಗಿ ಹೋರಿಗಳಲ್ಲಿ ನೀವು ತಗೋಬೇಕು ಅಂತಂದ್ರೆ ಈಗ?
ಅಲ್ಲೂ ಮತ್ತು ಅವು ಸೈಜು, ಕಲರು ಮತ್ತು ಉದ್ದಪ್ಪನ್ನ ಅವೆಲ್ಲ ನೋಡ್ತೀನಿ, ಗುಣಲಕ್ಷಣ.
ಹ್ಮ್ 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 ಗುಣ ಲಕ್ಷಣ, ಓಕೆ, ಬಣ್ಣ ಮೈಕಟ್ಟು ಎಲ್ಲ ಚೆನ್ನಾಗಿರ್ಬೇಕು.
ಹೌದು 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 ಹೌದು.
ಸೊ ನಿಮ್ಗೆ ನಿಮ್ ಮನೆಗೆ ಓಕೆ ಅಂತ ಅನ್ಸಿದ್ರೆ ಮಾತ್ರ ತಗೊಳ್ಳಿ, ಇಷ್ಟ ಅನ್ಸಿದ್ರೆ ತಗೊಳ್ಳೋದು.
ಇಷ್ಟ ಆಗಬೇಕು, ಇಷ್ಟ ಆಗಬೇಕು. ಹೌದು.
ಈ ಬಾರಿ ಸಾಕಷ್ಟು ಓಡಾಡಿದ್ರ ಸರ್, ಹುಡ್ಕಾಡಿದ್ರ ಹೋರಿಗಳಿಗೆ?
ಸಿಕ್ಕಾಪಟ್ಟೆ ಹುಡ್ಕಾಡಿದ್ದೀವಮ್ಮ, ಸಿಕ್ಕಾಪಟ್ಟೆ ಹುಡ್ಕಾಡಿದ್ದೀವಿ.
ಸಿಕ್ಕಾಪಟ್ಟೆ.
ಹೌದು.
ಬಟ್ ಅಷ್ಟು ಕಡೆ ಹಲ್ಲಿನ ಹೋರಿಗಳು ತುಂಬಾ ಕಡಿಮೆ ಇದೆ ಈ ವರ್ಷ, ಕಡಿಮೆ ಇದೆ.
ಕಡಿಮೆ ಕಡಿಮೆ ಇದೆ, ಕಡಿಮೆ ಇದೆ.
ಓಕೆ.
ಮುಂದೆ
ಬನ್ನಿ ಈ ಕಡೆ ಇರೋಂತಹ ಹೋರಿಗಳನ್ನ ನೋಡೋಣ.
ಇದ್ರದ್ದು ಒಂದು ಹಿಸ್ಟ್ರಿ ಇದೆ ಮಾ.
ಹಾ, ಸಿಂಗಲ್ ಅನ್ಸುತ್ತಲ್ಲ ಇದು?
ಇದ್ರದ್ದು ಸಿಂಗಲ್ ಇದು.
ಓಕೆ. ಹಾ
ಇದು 5 ತಿಂಗಳ ಕರದಲ್ಲಿ ಇದು ನಾನು ತಂದಿದ್ದು ರಾಮನಗರದಲ್ಲಿ.
ಹಾ ಹಾ
ಇದಕ್ಕೆ ಒಂದು ವರ್ಷದಿಂದ ಓಡಾಡ್ತಾ ಇದ್ವಿ, ಕೂಟ ಮಾಡೋಕ್ಕಾಗಲಿಲ್ಲ. ಈ ಉದ್ದಪ್ಪನ್ನ ಈ ವಯಸ್ಸಿಗೆ ಸಿಗ್ಲಿಲ್ಲ.
ಹಾ ಹಾ ಹಾ.
ಹಂಗಾಗಿ ಇವಾಗ ಹುಡುಕ್ತಾನೆ ಇದ್ವಿ. ಇದ್ರದ್ದು ಒಂದು ವಿಶೇಷ ಏನಂದ್ರೆ, ಇದು ಲೈಫ್ ಲಾಂಗ್ ನಮ್ಮ ಮನೇಲಿ ಇರುತ್ತೆ. ಇದು ಈಗ ಎರಡಲ್ಲಿ ಬಿದ್ದಿದೆ, ಎರಡಲ್ಲಿ ಬಿದ್ದಿದೆ.
ಎಷ್ಟಲ್ಲಾಗಿದೆ ಸರ್ ಈಗ ಇದಕ್ಕೆ? ಈಗ ಎರಡಲ್ಲಾಗಿದೆ. ಕೂಟ ಹಾಕ್ತಿದ್ರೆ ಪರವಾಗಿಲ್ಲ, ಹಂಗೆ ಇರಲಿ, ನಿಮ್ಮ ಮನೆಯಲ್ಲೇ ಇರುತ್ತೆ.
ಕೂಟ ಹಾಕಿದ್ರು ಒಂದೇ ಇದ್ರು ನಮ್ಮ ಮನೇಲಿ ಇರುತ್ತೆ ಇದು. ಹೌದು ಹೌದು ಹೌದು.
ಯಾಕೆ ಅದೃಷ್ಟ ತಂದ್ಕೊಟ್ಟಿದ್ಯಾ ಇದು? ಓಕೆ, ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಮನೆಗೆ ಬಂದಿವು ಇದು?
ಇದು ಬಂದು 2 ವರ್ಷ ಆಯಿತು, 2 ವರ್ಷ ಆಯಿತು.
2 ವರ್ಷ ಆಯ್ತು. ಓಕೆ, ಏನಾದ್ರೂ ಹೆಸರಿಟ್ಟಿದ್ದೀರಾ ಇದಕ್ಕೆ?
ಇನ್ನೂ ಇಲ್ಲಮ್ಮ, ಹೆಸರಿಟ್ಟಿಲ್ಲ.
ಇನ್ನು ಹೆಸರಿಟ್ಟಿಲ್ಲ. ಒಟ್ನಲ್ಲಿ ನಿಮ್ಮ ಮನೆಯಲ್ಲೇ ಇರುತ್ತೆ, ಯಾರಿಗೂ ಕೊಡಲ್ಲ.
ನಮ್ಮ ಮನೇಲಿ ಇರುತ್ತೆ. ಹೌದು,
ಸೊ ನೋಡ್ತಾ ಇದ್ದೀರಾ, ಎರಡು ಹಲ್ಲಿನ ಹೋರಿ ಇದು. ಕೆಲವೊಂದು ಹೋರಿಗಳ ಒಂದು ಕಾಲ್ಗುಣನೇ ಆಗಿರುತ್ತೆ. ಮನೆಗೆ ಕಾಲಿಟ್ಟಾಗ ಅವ್ರ ಮನೆಯಲ್ಲಿ ಎಲ್ಲ ಒಂದು ಅದೃಷ್ಟ ಪ್ರತಿಯೊಂದು ಬದಲಾಗುತ್ತೆ. ಮತ್ತೆ ಅವ್ರಿಗೆ ಅದನ್ನ ಬೇರೆಯವ್ರಿಗೆ ಕೊಡೋದಕ್ಕೂ ಕೂಡ ಇಷ್ಟ ಆಗಲ್ಲ. ಕೂಟ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ನಮ್ಮ ಮನೆಯಲ್ಲೇ ಉಳಿಸ್ಕೊಳ್ತೀವಿ ಅಂತ ಹೇಳ್ತಾರೆ. ಸೊ ತುಂಬಾ ಚೆನ್ನಾಗಿದೆ ಹೋರಿ. ಇದು ಕುಡ್ಕಾಡಿದ್ದೀರಾ? ಕೂಟ ಸಿಗ್ತಾ ಇಲ್ಲ.
ಹುಡುಕಾಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಸೊ ತುಂಬಾ ಚೆನ್ನಾಗಿದೆ ಉದ್ದಪ್ಪನ ಎಲ್ಲ ಕೂಡ.
ಹೌದು ಮ್ಯಾಮ್.
ಎಲ್ಲಿ ತಂದಿದ್ದು ಸರ್ ಇದು?
ರಾಮನಗರ, ರಾಮನಗರ.
ರಾಮನಗರದಲ್ಲಿ. ಓಕೆ, ಚೆನ್ನಾಗಿದೆ.
ಓಕೆ, ನಡಿ, ಪರವಾಗಿಲ್ಲ ನಡಿ.
ಇದೆ ಸರ್?
ಇವು ಎರಡಲ್ಲೂ ಘಾಟಿಯಲ್ಲಿ ತಗೊಂಬಂದೆ.
ಎರಡಲ್ಲಿನ ಹೋರಿಗಳ ನೋಡಿದ್ರೆ ನಾಲ್ಕಲ್ಲ ಆರಲ್ಲಿ ತರ ಕಾಣ್ತಾ ಇದೆ.
ಹೌದು, ನೋಡಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ,
ಇವೇನಾಗಿಲ್ಲ ಅಲ್ಲ? ಹಾ ಹಾ.
ಎರಡಲ್ಲಿ ಈಗ ಬಿದ್ದಿದ್ದಾವೆ. ಇವು ಘಾಟಿಯಲ್ಲಿ ಬ್ಯಾತ ಕೆಂಪೇಗೌಡರು ತಗೊಂಬಂದೆ ಮೊನ್ನೆ ಘಾಟಿಯಲ್ಲಿ.
ಮೊನ್ನೆ ಘಾಟಿನಲ್ಲ?
ಹೌದು,
ಓಕೆ. ಸೊ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು.
ಚೆನ್ನಾಗಿದೆ,
ಆಕ್ಚುಲಿ ಎರಡಲ್ಲಿನ ಹೋರಿಗಳಂತೆ, ಬಟ್ ಅದನ್ನ ನೋಡಿದ್ರೆ ಎರಡಲ್ಲ ಅಂತ ಅನಿಸ್ತಾ ಇಲ್ಲ, ನಾಲ್ಕಲ್ಲಿ ಇಲ್ಲ ಆರಲ್ಲ ಅಂತ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬೆಳೆದಿದೆ ಮೈಕಟ್ಟೆಲ್ಲ ಕೂಡ. ಮೇ ಬಿ ಇದು ಕಡೆಗೆ ಬರೋಷ್ಟ್ರಲ್ಲಿ ತುಂಬಾ ದೊಡ್ಡತನಕ ಆಗುತ್ತೆ ಅಂತ, ತುಂಬಾ ದೊಡ್ಡತನಕ ಆಗುತ್ತೆ ಅಂತ ಅನ್ಸುತ್ತೆ, ಟಾಪ್ ಹೋರಿ ಆಗುತ್ತೆ ಅನ್ಸುತ್ತೆ.
ದೊಡ್ಡ ತನಕ ಆಗತ್ತೆ.
ಸೊ ತುಂಬಾ ಚೆನ್ನಾಗಾಗಿದೆ. ಮುಂಚೆ ಎಲ್ಲಿತ್ತು ಸರ್ ಇವು?
ಇದು ಬ್ಯಾತ ಕೆಂಪೇಗೌಡರು ಅಂತಮ್ಮ, ಅವ್ರ ತಗೊಂಬಂದೆ.
ಓಕೆ ಓಕೆ ಓಕೆ, ತುಂಬಾ ಚೆನ್ನಾಗಿದ್ದಾವೆ ಹೋರಿಗಳು. ಸೊ ಸಪಲಮ್ಮ ಜಾತ್ರೆನಲ್ಲಿ ನೀವು ಈ ಒಂದು ಹೋರಿಗಳನ್ನು ಕೂಡ ನೋಡ್ತೀರಾ. ಎರಡು ಹಲ್ಲಿನ ಹೋರಿಗಳು ತುಂಬಾ ಚೆನ್ನಾಗಿದೆ. ಅಂಡ್ ಬಣ್ಣ ಮುಖ ಲಕ್ಷಣ ಕೂಡ ಎರಡು ಕೂಡ ಚೆನ್ನಾಗಿದೆ. ಕೂಟ ಕೂಡ ತುಂಬಾ ಚೆನ್ನಾಗಿ ಬಿದ್ದಿದೆ ಹೋರಿಗಳದು.
ಹೌದು,
ಪ್ರೈಸ್ ಏನಾದ್ರು ಹೇಳ್ತೀರಾ ಇದ್ರದ್ದು? ಇಲ್ಲಲ್ಲ?
ಪ್ರೈಸ್ 11.5 ಲಕ್ಷ.
ಓಕೆ, ಹೇಳಿ ಸರ್.
ಇದು ಈ ಬ್ಯಾತ ಕೆಂಪೇಗೌಡರ ಹತ್ರ 11.5 ಲಕ್ಷಕ್ಕೆ ಎತ್ತು ತಗೊಂಬಂದಿದ್ದೀನಿ ಘಾಟಿಯಲ್ಲಿ.
ಓಕೆ, ಯಾರನ್ನ ಕೇಳ್ತಿದ್ದಾರಾ ಈಗ ಜಾತ್ರೆಗೆ?
ಅಜ್ಜ ಮೊದಲೇ ನಾನು ಕೊಡಲ್ಲ ಅಂತ ಗೊತ್ತಮ್ಮ, ಜಾತ್ರೆ ಒಳಗಡೆ ಕೊಡೋದು.
ಓಕೆ, ಜಾತ್ರೆ ಮುಗಿದ ಮೇಲೇನೆ.
ಹೌದು ಹೌದು.
ಓಕೆ, ಸೊ ಬನ್ನಿ, ಈ ಕಡೆ ಒಂದ್ ಜೊತೆ ಹೋರಿಗಳಿದೆ, ಕಡೆಯದಾಗಿ ನೋಡೋಣ.
ಹಾಲಲ್ಲು ಹಾಲಲ್ಲು ಹಾಲಲ್ಲು.
ಆರಲ್ಲು ಹಾಲಲ್ಲ ಹಾಲಲ್ಲು. ಹ್ಮ್ ಹ್ಮ್
ಜಕ್ಸಂದ್ರ ಜಶ್ವಂತ್ ಅಂತ ಅವನ ಹತ್ರ ಘಾಟಿಯಲ್ಲಿ ತಗೊಂಬಂದೆ ಇವು.
ಓಕೆ ಓಕೆ, ಹಾ
ಇನ್ನು ಹಾಲಲ್ಲು, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಒಂದು 6-7 ತಿಂಗಳಲ್ಲಾಗಲ್ಲ.
ಹಾ ಹಾ ಹಾ.
ಹೌದು,
ಮೇಡಮ್ ಬನ್ನಿ ಮುಂದೆ. ಮೇಡಮ್, ಪ್ರತಿಯೊಬ್ಬ ಗಂಡಸಿನ ಯಶಸ್ಸಿನ ಹಿಂದೆ ಒಬ್ರು ಮಹಿಳೆ ಇದ್ದೇ ಇರ್ತಾರೆ. ಸೊ ಹೆಂಡತಿಯ ಸ್ಥಾನ ಮುಖ್ಯವಾಗಿರುತ್ತೆ ಒಬ್ಬ ಗಂಡಸಿನ ಯಶಸ್ಸಿನ ಹಿಂದೆ. ಸೊ ಹೇಗಿದೆ ನಿಮ್ಮ ಸಪೋರ್ಟು? ಮೇ ಬಿ ನಾವು ಎಲ್ಲಾ ಕಡೆ ನೋಡ್ತಾ ಇರ್ತೀವಿ, ಎಲ್ಲಾ ಜಾತ್ರೆಗಳಲ್ಲೂ ನೋಡ್ತೀವಿ, ಎಲ್ಲಾ ಪ್ರೋಗ್ರಾಮ್ಸ್ ಅಲ್ಲೂ ನೋಡ್ತೀವಿ.
ಏನಮ್ಮ ನೋಡ್ತೀನಿ, ಹಂಗೆ ಬನ್ನಿ.
ಇರು ಪುಟ್ಟ ಒಂದ್ ನಿಮಿಷ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಅಲ್ಲಿ
ಕೊಡು, ತಿನ್ಬಾರ್ದು ಕಾಯಿ.
ನಿಂತ್ಕೊ ನಿಂತ್ಕೊ. ಎಲ್ಲ ಪ್ರೋಗ್ರಾಮ್ಗಳಲ್ಲೂ ನೋಡ್ತೀವಿ, ಎಲ್ಲ ಜೊತೆಲೂ ಕೂಡ ಸರ್ಗೆ ತುಂಬಾ ಸಾಥ್ ಕೊಡ್ತೀರಾ, ಜೊತೆಯಾಗಿ ನಿಂತು ಎಲ್ಲ ಪ್ರೋಗ್ರಾಮ್ಗಳನ್ನು ಕೂಡ ನಡ್ಸ್ಕೊಡ್ತೀರಾ. ಸರ್ ಜೊತೆಲಿ ನಿಂತು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಈಗ ಜಾತ್ರೆ ಶುರು ಆಗ್ತಾ ಇದೆ ಅಂಡ್ ಈಗ ಮೆರವಣಿಗೆ 4ನೇ ತಾರೀಕು ಇಟ್ಕೊಂಡಿದ್ದೀರಾ. ಹೋರಿಗಳ ಮೆರವಣಿಗೆ ತುಂಬಾ ಅದ್ಧೂರಿಯಾಗಿರುತ್ತೆ ಮೆರವಣಿಗೆ.
ಸಪಲಮ್ಮ ಜಾತ್ರೆದು ಒಂದೇ ಒಂದು ಮಾತು ಹೇಳ್ಬಿಡ್ತೀನಮ್ಮ.
ಹಾ
ಸಪಲಮ್ಮ ಜಾತ್ರೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನಮ್ಮ ಅಪ್ಪ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ.
ಹಾ
10 ವರ್ಷದಿಂದ ಒಂದು ತಾಯಿ ಜಾತ್ರೆ ನಮಗೆ ಡಬಲ್ ವಿಶೇಷ ಕೊಟ್ಟಿದೆ.
ಓಕೆ ಹಾ
ಕಾರಣ ಏನಂದ್ರೆ, ಆ ತೊರ್ನಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ, ಅದು ಕಾನ್ಸ್ಟಿಟ್ಯೂನ್ಸಿ.
ಹ್ಮ್ ಹ್ಮ್
ಆ ಜಿಲ್ಲಾ ಪಂಚಾಯತಿ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಮನೆಯವರು ಗೀತಾ ವೆಂಕಟೇಶ್ ಗೌಡ ಅಂತ ಇವರು ಜಿಲ್ಲಾ ಪಂಚಾಯತಿ ಮೆಂಬರು.
ಹಾ
ಇಡೀ ಸ್ಟೇಟಲ್ಲಿ ಹೈಯೆಸ್ಟ್ ಲೀಡಲ್ಲಿ ನಮ್ಮನ್ನ ಆ ಕ್ಷೇತ್ರದ ಜನ ಆ ತಾಯಿ ಸಪಲಮ್ಮ ತಾಯಿ ಗೆಲ್ಸ್ಕೊಟ್ಟಿದ್ದು. 7,500 ಲೀಡಲ್ಲಿ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರನ್ನ 7,500 ಲೀಡಲ್ಲಿ ಗೆಲ್ಸ್ಕೊಟ್ಟಿದ್ದು ಆ ಸಪಲಮ್ಮ ತಾಯಿ.
ಓಕೆ ಓಕೆ ಹಾ
ಅವತ್ತಿಂದ ನಾವು ಜಾತ್ರೆಯನ್ನ ವಿಶೇಷವಾಗಿ ಮಾಡೋದು, ಅಲ್ಲಿ ಮೂಲಭೂತ ಅಭಿವೃದ್ಧಿಗಳು ಮಾಡಿಸೋದು, ಅಲ್ಲಿ ಜಾತ್ರೆಯನ್ನ ನಮ್ಮದೇ ಮನೇಲಿ ಜಾತ್ರೆ ಅನ್ನೋ ಥರ ಮಾಡೋ ಥರ ಸ್ಟಾರ್ಟ್ ಮಾಡಿದ್ವು 10 ವರ್ಷದಿಂದ.
ಮಾಡ್ಕೊ ಬಂದಿದ್ದೀರಾ. ಹಾ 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 ಓಕೆ
ನಾವು 2016ರಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆದ್ವಿ ಆ ಕ್ಷೇತ್ರಕ್ಕೆ.
ಹಾ
ಆವಾಗಿಂದ ಆ ತಾಯಿಗೂ ನಮಗೂ ಇನ್ನೂ ಜಾಸ್ತಿ ಸಂಬಂಧ ಆಯಿತು.
ಕರೆಕ್ಟ್. ನಮ್ಮ ತಾಯಿಯ ಮಹಿಮೆ ಅಂತ ಹೇಳ್ಬೋದು ಎಲ್ಲವೂ ಕೂಡ.
ಹೌದು ಹೌದು ಹೌದು. ಆ ತಾಯಿನೇ ನಮಗೆ ಚುನಾವಣೆಯಲ್ಲಿ ಗೆಲ್ಲಿಸಿ ಆಕಸ್ಮಿಕವಾಗಿ ನಾವು ಅಲ್ಲಿ ಹೋಗಿ ಮೆಂಬರ್ ಆದ್ವಿ.
ಹ್ಮ್ ಹಾ ಖಂಡಿತವಾಗ್ಲೂ
ಅವತ್ತಿಂದ ಜಾತ್ರೆಯಲ್ಲಿ ವರ್ಷ ವರ್ಷನೂ ಇವರು ದೀಪಗಳು ಮಾಡಿ ಅಲ್ಲೆಲ್ಲ ಏನೇನು ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ ನಮ್ಮ ಜೊತೆಲಿ ಅವರು ಇರ್ತಾರೆ.
ಹಾ ಹ್ಮ್ ಓಕೆ, ಏನ್ ಹೇಳ್ತೀರಾ ಮೇಡಮ್ ನೀವು
4ನೇ ತಾರೀಕು ನಮ್ಮ ಹೋರಿಗಳ ಮೆರವಣಿಗೆ ಇದೆ.
ಮೆರವಣಿಗೆ?
ಅದಕ್ಕೆ ಎಲ್ಲ ಸಮಸ್ತ ಗ್ರಾಮಸ್ಥರು ಬಂದು ಯಶಸ್ವಿಯಾಗಿ ನಡ್ಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ಸಪ್ಲಮ್ಮ ತಾಯಿ.
thank you madam, ತುಂಬಾ ಚೊಕ್ಕದಾಗಿ ತುಂಬಾ ಚೆನ್ನಾಗಿ ಹೇಳಿದ್ರಿ. ಆಕ್ಚುಲಿ ಸರ್ಗೆ ತುಂಬಾ ಸಪೋರ್ಟಿವ್ ಆಗಿರ್ತಾರೆ, ಬ್ಯಾಕಲ್ಲಿ ನಿಂತು ಪ್ರತಿಯೊಂದನ್ನು ಕೂಡ ಯಶಸ್ವಿಯಾಗಿ ನಡ್ಸ್ಕೊಡ್ತಾರೆ.
ಹೌದು,
ಆಕ್ಚುಲಿ ಒಬ್ಬ ಮಹಿಳೆ ಈ ರೀತಿ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಮಾತ್ರ ಯಾವುದೇ ಒಬ್ಬ ಗಂಡಸಾದ್ರೂ ಕೂಡ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಒಂದು ಯಶಸ್ಸನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಿಮ್ಮಿಬ್ಬರ ಒಂದು ಪ್ರೀತಿ ವಿಶ್ವಾಸ ಅಂಡ್ ಎಲ್ಲ ಕೂಡ ಹೀಗೆ ಇರಲಿ. ಸೊ ನಮ್ಮ ರೈತರ ಮೇಲೂ ಕೂಡ ಪ್ರೀತಿ ಹೀಗೆ ಇರಲಿ, ಮುಂದೆ ಕೂಡ ಇದೇ ರೀತಿ ಎಲ್ಲ ಪ್ರೋಗ್ರಾಮ್ಗಳು ನಡ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
thank you.
ಸೊ ನೋಡಿದ್ರಲ್ಲ ಹೋರಿಗಳು, ಈಗ 5 ಜೊತೆ ಹೋರಿಗಳು ಈಗ ಜಾತ್ರೆಗೆ ಸಿದ್ಧ ಆಗ್ತಾ ಇದೆ. ಸೊ ಒಂದಕ್ಕಿಂತ ಒಂದು ಹೋರಿಗಳು ಚೆನ್ನಾಗಿದೆ ಅಂಡ್ ಜಾತ್ರೆಯಲ್ಲಿ ಮೆರವಣಿಗೆ ಕೂಡ ತುಂಬಾ ಅದ್ದೂರಿಯಾಗಿ ನಡ್ಸ್ಕೊಡ್ತಾರೆ. ಊಟದ ವ್ಯವಸ್ಥೆ ಏನಾದ್ರು ಇರುತ್ತೆ ಸರ್ ಬೆಳಗಿಂದ?
ಹೌದು ಮೇಡಮ್, ಜಾತ್ರೆ ನಡೆಯೋಷ್ಟು ದಿನನೂ ಅಲ್ಲಿ ಜನಕ್ಕೆ ನಮ್ಮ ಚಪ್ಪರದ ಊಟದ ಅನ್ನದಾನ ಮಾಡ್ತೀವಿ.
ಈಗ ಮೆರವಣಿಗೆ ದಿನನೂ ಇರುತ್ತೆ?
ಮೆರವಣಿಗೆ ದಿನನೂ ಊಟ ಇರುತ್ತೆ, ಜಾತ್ರೆ ನಡೆಯೋಷ್ಟು ದಿನನೂ ಅನ್ನದಾನ ಮಾಡ್ತೀವಿ.
ಇರುತ್ತೆ, ಹಾ, ಅನ್ನದಾನ ಇರುತ್ತೆ.
ಹೌದು
ಸೊ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಸಪಲಮ್ಮ ಜಾತ್ರೆ ಶುರುವಾದಾಗಿನಿಂದ ಹಿಡಿದು ಸಪಲಮ್ಮ ಜಾತ್ರೆ ಮುಗಿಯೋವರೆಗೂ ಕೂಡ ಇವರ ಒಂದು ಚಪ್ಪರದಲ್ಲಿ ಅನ್ನದಾನದ ವ್ಯವಸ್ಥೆ ಇರುತ್ತೆ. ಅಂಡ್ ಮೆರವಣಿಗೆ ದಿನನೂ ಕೂಡ ವಿಶೇಷವಾಗಿ ಅನ್ನದಾನದ ವ್ಯವಸ್ಥೆ ಇರುತ್ತೆ. ಯಾರೇ ವೀಕ್ಷಕರಾಗಿರ್ಬೋದು, ರೈತರಾಗಿರ್ಬೋದು, ಯಾರೇ ಬಂದರೂ ಕೂಡ ಹಸ್ಕೊಂಡು ಮಾತ್ರ ಹೋಗ್ಬೇಡಿ. ಸೊ ಬಂದು ಇವರ ಚಪ್ಪರದ ಹತ್ರ ಬಂದು ಊಟ ಮಾಡ್ಕೊಂಡು ಹೋಗಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಅನ್ನದಾನ ನಡೀತಾ ಇರುತ್ತೆ. ಸೊ ಅನ್ನದಾನ ಒಂದು ಮಹಾದಾನ ಅಂತಾನೆ ಹೇಳ್ಬೋದು. ಸೊ ಅದು ಪ್ರತಿದಿನ ಇಟ್ಕೊಂಡಿದ್ದೀರಾ, ತುಂಬಾ ಖುಷಿ ಆಯ್ತು ಸರ್.
ಹೌದು
ತುಂಬಾ ರೈತರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ, ಬಂದಿರೋರ್ಗೂ ಕೂಡ ತುಂಬಾ ಖುಷಿ ಆಗುತ್ತೆ.
ಹೌದು.
ಸೊ ನೋಡಿದ್ರಲ್ಲ, ಇದ್ರ ಜೊತೆ ಹೋರಿಗಳು ಜಾತ್ರೆಗೆ ಸಿದ್ಧ ಆಗ್ತಾ ಇರೋಂಥದ್ದು. ಬರೀ hallikar ಹೋರಿಗಳು ಅಷ್ಟೇ ಅಲ್ಲ, ನಮ್ಮ ದೇಶೀಯ ತಳಿಗಳು ಏನೇನಿದೆ, ಗಿರ್ರಾಗಿರ್ಬೋದು, ಪುಂಗುನೂರಾಗಿರ್ಬೋದು, ಇನ್ನೇನಿದೆ ಸರ್?
ವೆಂಗೋಲ್ ಇದೆ, ಗೋದಾವರಿ ಇದೆ.
ವೆಂಗೋಲ್ ಇದೆ, ಹಾ, ಸೊ ಹೀಗೆ ಸಾಕಷ್ಟು ದೇಶೀಯ ಹಸು ಹೋರಿಗಳನ್ನ ಸಾಕಿ ಸಲುತ್ತಾ ಇದ್ದಾರೆ. ಸೊ ಅದೆಲ್ಲ ಕೂಡ ಒಳಗಡೆ ಇದೆ, ಅದನ್ನೆಲ್ಲವನ್ನು ಕೂಡ ನಿಮ್ಗೆ ತೋರಿಸ್ತೀವಿ. ಸೊ ಈಗ ಇದೆಲ್ಲ ನೋಡಿ ಖುಷಿ ಪಟ್ಟಿದ್ದೀರಾ. ನೋಡಿದ್ರಲ್ಲ, ಈ ಹೋರಿಗಳೆಲ್ಲ ಕೂಡ ನಿಮ್ಗೆ ನೋಡಿ ತುಂಬಾ ಖುಷಿ ಆಗಿರುತ್ತೆ. ತಪ್ಪದೆ ಎಲ್ಲರೂ ಕೂಡ ಜಾತ್ರೆಗೆ ವಿಸಿಟ್ ಮಾಡಿ ಅಂಡ್ ಮೆರವಣಿಗೆಗೂ ಕೂಡ ಬಂದು ಯಶಸ್ವಿಗೊಳಿಸ್ಕೊಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸರ್ ಅವರ ಫಾರ್ಮ್ ಅಲ್ಲಿರುವಂತಹ ದೇಶೀಯ ತಳಿಯ ಒಂದು ಹಸು ಹೋರಿಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ಪುಂಗ್ನೂರಂತೂ ತುಂಬಾನೇ ಚೆನ್ನಾಗಿದೆ. ಹೊಸದಾಗಿ ತಂದಿದ್ದಾರೆ ಪುಂಗ್ನೂರ್ ಅವರ ಫಾರ್ಮ್ಗೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಪುಂಗ್ನೂರು. ಸೊ ನೋಡಿದ್ರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಒಟ್ಟಿಗೆ ಮೊದಲಿಗೆ ನಮ್ಮ ರೈತರಿಗೆ ಶೇರ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸರ್ ಒಟ್ಟಿಗೆ ಅವರ ಒಂದು ದೇಶೀಯ ಹಸು ಹೋರಿಗಳನ್ನು ತೋರಿಸೋದಕ್ಕೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ keep watching Karnataka Madhyama and take care. Bye bye.